ಸಿರಾನಗರದಲ್ಲಿ ಇವತ್ತು ಆರ್ಯ ಬೇಕರಿ ಪ್ರಾಡಕ್ಟ್ಸ್ ಒಂದು ಘಟಕವನ್ನು ಉದ್ಘಾಟನೆ ಮಾಡೋದಕ್ಕೆ ನನಗೆ ಸಂತೋಷ ಆಗ್ತದೆ. ಪ್ರೇ ಪ್ರೇಮ್ ಕುಮಾರ್, ನವೀನ್ ತಮ್ಮ ಪ್ರೇಮ್ ಕುಮಾರ್ ಇದನ್ನು ಈ ಘಟಕವನ್ನು ಸ್ಥಾಪಿಸಿದ್ದಾರೆ. ಸುಮಾರು ಇಪ್ಪತ್ತು ಇಪ್ಪತ್ತೈದು ಲಕ್ಷ ಬಂಡವಾಳವನ್ನು ಹಾಕಿ ಮಾಡಿದ್ದಾರೆ. ಅದು ಒಳ್ಳೆಯದಾಗಲಿ. ಮತ್ತು ಎಲ್ಲೋ ಒಂದು ಕಡೆಗೆ ಇತ್ತೀಚಿನ ದಿನಗಳಲ್ಲಿ ಜನರಿಗೆ ರುಚಿಸೋದು ಅಂತ ಹೇಳಿದ್ರೆ, ನಾಲಿಗೆ ರುಚಿಸೋದು ಅಂದರೆ ಈ ಕುರುಕು ತಿಂಡಿಗಳು ಮಾತ್ರ. ಕುರುಕು ತಿಂಡಿಗಳನ್ನು ಅದು ಭಾಳ ಫೇಮಸ್ ಆಗ್ತಾಯಿದೆ. ಅದು ಬೆಂಗಳೂರಿನಲ್ಲೂ ಕೂಡ ಕುರುಕು ತಿಂಡಿ ಅಂತೇಳಿ ಭಾಳ ಫೇಮಸ್ ಆಗ್ತಾಯಿದೆ. ಹಾಗಾಗಿ ನಾನು ಒಂದು ಹೇಳ್ತಕ್ಕಂಥದ್ದು, ನಾಲಿಗೆ ರುಚಿಯ ಜೊತೆಗೆ ಆರೋಗ್ಯವನ್ನು ಕೊಡ್ತಕ್ಕಂಥ ಆಹಾರಗಳನ್ನ ಕೊಡಬೇಕು. ಅದಕ್ಕೆ ನಾನು ಒಂದು ಸಲಹೆ ಕೊಡ್ತೀನಿ ಅಂತ ಹೇಳಿದ್ರೆ, ನಾನು ಭಾಳ ವರ್ಷ ರಾಜಕಾರಣದಲ್ಲಿದ್ದು ಕೃಷಿ ಮಂತ್ರಿಯಾಗಿದ್ದವನು. ಈ ಮರಗೆಣಸು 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 ಚಿಪ್ಸನ್ನು ಹೆಚ್ಚು ಪ್ರಚಾರ ಮಾಡಿ, ಅದು ಆರೋಗ್ಯಕ್ಕೆ ಭಾರಿ ಒಳ್ಳೆಯದು. ಮತ್ತು ಮರಗೆಣಸನ್ನು ಶುರು ಮಾಡ್ತು ಅಂತ ಹೇಳಿದ್ರೆ ಪ್ರತಿಯೊಬ್ಬರು ಕೂಡ ಮನೆ ಅವ್ರ ಮನೆ ಮುಂದೆ ಒಂದೊಂದು ಇದಾಕೊಂಡ್ರು ಕೂಡ ಮರಗೆಣಸನ್ನು ಬೆಳೆಯೋದಕ್ಕೆ ಸಾಧ್ಯ ಆಗ್ತದೆ. ಮರಗೆಣಸು ಆಲೂಗಡ್ಡೆ ಇರ್ಬೋದು ಅಥವಾ ಇನ್ನೊಂದು ಯಾವುದೇ ಇರ್ಬೋದು, ಎಲ್ಲದಕ್ಕಿಂತ ಶ್ರೇಷ್ಠವಾಗಿರ್ತಕ್ಕಂಥದ್ದು, ಆರೋಗ್ಯ ತಂದು ಕೊಡ್ತಕ್ಕಂಥದ್ದು. ಈ ರೀತಿಯಾಗಿ ಆರೋಗ್ಯ ಕೊಡ್ತಕ್ಕಂಥ ಆಹಾರ ಪದಾರ್ಥಗಳನ್ನು ನಾಗರಿಕರಿಗೆ ಸಪ್ಲೈ ಮಾಡ್ತಕ್ಕಂಥ ರೀತಿಯಲ್ಲಿ ಆಗಲಿ ಮತ್ತು ಎಲ್ಲವರ ರೀತಿಯಲ್ಲಿ ನಾವು ಆಹಾರ ಏನೇ ತಿನ್ನಬೇಕಾದ್ರೂ ಕೂಡ ವೈಜ್ಞಾನಿಕವಾಗಿರ್ತಕ್ಕಂಥ ರೀತಿಯಲ್ಲಿ ಯೋಚನೆ ಮಾಡಿ ತಿನ್ನುವಂಥ ಅಭ್ಯಾಸವನ್ನು ನಾವೆಲ್ಲರೂ ಕೂಡ ಮಾಡ್ಕೋಬೇಕು ಅಂತಕ್ಕಂಥ ಮಾತನ್ನು ಹೇಳಿ ಈ ಘಟಕಕ್ಕೆ ಶುಭಾಶಯವನ್ನು ಕೋರಿ ಕೋರ್ತೇನೆ. ನಮಸ್ಕಾರ.
ಪುಟ್ಟ ಹಾಗೆ ಹಾಗೆ ನೋಡಿ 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 ಅಮ್ಮ, ಇಲ್ಲಿ ನೋಡಿ ಅಮ್ಮ, ಇಲ್ಲಿ ನೋಡಿ.
ಸರ್ ನಮಸ್ಕಾರ, ನನ್ನ ಹೆಸರು ಪ್ರೇಮ್ ಕುಮಾರ್ ಅಂತೇಳಿ, ಸಪ್ತಗಿರಿ ನಿವಾಸಿ. ಆ, Bukkapatna road S K G oil mill ಪಕ್ಕ ಆರ್ಯ ಬೇಕರಿ ಪ್ರಾಡಕ್ಟ್ಸ್ ಅಂತೇಳಿ ಒಂದು ಫ್ಯಾಕ್ಟ್ರಿ ಓಪನ್ ಮಾಡ್ಕೊಂಡಿದ್ದೀನಿ. ನಮ್ಮಲ್ಲಿ ಖಾರ ಮಿಕ್ಸರ್ ಐಟಮು, ಬೂಂದಿ ಖಾರ ಐಟಮು, ಸ್ನ್ಯಾಕ್ಸಲ್ಲಿ potato chips item, wheel chips ಆಗಲಿ, ಪೀನಟ್ಸ್ ಐಟಮು, ಬಟಾಣಿ ಐಟಮು ಎಲ್ಲ ಥರದ್ದು ಫ್ಯಾಕ್ಟ್ರಿನಲ್ಲಿ ಹೋಲ್ಸೇಲ್ ಸಿಗುತ್ತೆ. ಸ್ವತಃ ನಾವು ರೈತರಿಂದ ಖರೀದಿ ಮಾಡ್ಕೊಬಂದು ನಮ್ಮ ಫ್ಯಾಕ್ಟ್ರಿನಲ್ಲಿ ರೆಡಿ ಮಾಡಿ ಆ, ನಾವು ಹೋಲ್ಸೇಲು ಕೊಡ್ತೀವಿ, ರೀಟೇಲು ಕೊಡ್ತೀವಿ. ಆ, ಶಿರಾ ಜನತೆ ನಮಗೆ ಸಹಕಾರ ಕೊಡಬೇಕು ಅಂತ ಮನವಿ ಮಾಡ್ಕೊಳ್ತೀನಿ. ನಮ್ಮದು ಇಲ್ಲಿ ಫ್ಯಾಕ್ಟ್ರಿ ಬಿಟ್ಟರೆ ಅಯ್ಯಪ್ಪ ಬೇಕ್ರಿ ಹತ್ರ ನಮ್ಮ ಅಣ್ಣವ್ರದ್ದೊಂದು ಅಂಗಡಿ ಇದೆ. ಅಲ್ಲಿ ರೀಟೇಲು ಸಿಗುತ್ತೆ, ಇಲ್ಲಿ ಹೋಲ್ಸೇಲು ಸಿಗುತ್ತೆ. ದಯಮಾಡಿ ಎಲ್ಲರೂ ಸ್ವಲ್ಪ ಪ್ರೋತ್ಸಾಹ ಮಾಡಬೇಕು ಅಂತ ಕೇಳ್ಕೊತೀವಿ.
ನೂತನ ಸನ್ವಿಷನ್ ಆಪ್ಟಿಕಲ್ಸ್, ನಿಮ್ಮ ತಪಾಸಣೆ ನಮ್ಮ ಆದ್ಯತೆ. ನಮ್ಮ ಸೇವೆಗಳು: ಬ್ಲೂಟೂತ್ ಮಾದರಿಯ ಕನ್ನಡಕ ವಿತರಣೆ, ಒಂದು ವರ್ಷ ಫ್ರೀ ವಾರಂಟಿ. ತಪಾಸಣೆ ಆದ ಕೆಲವೇ ನಿಮಿಷಗಳಲ್ಲಿ ನಿಮಗೆ ಕನ್ನಡಕ ದೊರೆಯುತ್ತದೆ. ಬ್ಲೂಟೂತ್ ಕನ್ನಡಕದಲ್ಲಿ ಫೋನಲ್ಲೂ ಮಾತನಾಡಬಹುದು. ಅತಿ ಕಡಿಮೆ ಬೆಲೆಯಲ್ಲಿ ನಿಮಗೆ ಕನ್ನಡಕ ದೊರೆಯುತ್ತದೆ.